ಹೊಸ ವರ್ಷಕ್ಕೆ ಏನೇನು ಮಾಡ್ತಾ ಇದೀಯಮ್ಮ ಅಡುಗೆ?
ಬಿರಿಯಾನಿ, ನಾಟಿ ಕೋಳಿ ಸಾರು.
ಎಲ್ಲ ಚಿಕನ್ನೇ?
ಎಲ್ಲ ಚಿಕನ್ನೇ, ನಾಟಿ ಕೋಳಿ ಸಾರು.
ಮಟನ್ ತಿನ್ನೋದು ಬಿಟ್ಬಿಟ್ಟಿದೀವಲ್ಲ?
ಮಟನ್ನು ನಮ್ಮ ಯಜಮಾನ್ರು ತಿಂತಾ ಇಲ್ಲ.
ಯಾರು ತಿಂತಾ ಇಲ್ಲ ಇವಾಗ?
ಯಾರು ಮನೇಲಿ ತಿಂತಾ ಇಲ್ಲ, ಎಲ್ಲ ಚಿಕನ್, ಮೀನು, ಚಿಕನ್.
ಮೀನು, ಚಿಕನ್. ನಮ್ಮ ಅಪ್ಪ ಚಿಕನು ತಿನ್ನಲ್ವೇನಲ್ವಾ?
ಅದು ತಿನ್ನಲ್ಲ. ಮೀನೊಂದು ಒಂದು ಪೀಸ್ ಎರಡು ಪೀಸ ತಿಂತಾರೆ.
ಇವರು ನನ್ನ ಧರ್ಮಪತ್ನಿ. Happy New Year.
Thank you.
Happy New Year. Chubbu, happy new year ಹೇಳಮ್ಮ.
Happy new year.
Happy new year ಹೇಳ್ಬಿಡು. Happy New Year.
ಇವ್ನು ಹೊಸ ಬಟ್ಟೆನೆ.
ಹ್ಯಾಪಿ
ಹ್ಯಾಪಿ ಹೇಳು.
ಹ್ಯಾಪಿ. ಆಪತೆ. Happy New Year. ಆಪತೆ. ಏ, ಹುಚ್ಚ ಹುಚ್ಚ ಚುಬ್ಬು ಹುಚ್ಚ. ಹುಚ್ಚ.
ಓ, ನನ್ನ ಮಗ ಡೀಪ್ ಆಗಿ ಬಿಗ್ ಬಾಸ್ ನೋಡ್ತಾವ.
ಬಿಗ್ ಬಾಸ್ ನೋಡ್ತಾನ್, ಬಿಗ್ ಬಾಸ್.
ನೋಡಿದಾಯ್ತು 11. ತಿರ್ಗಾ ನೋಡ್ತಿದ್ಯಾ? ಚೆನ್ನಾಗಿತ್ತು, ಜೋಕ್ಸ್ ಹೋಗೋದಕ್ಕೆ.
ಹುಚ್ಚ ತಸ್ಕೊಬಿಟ್ಟವನೆ. ಟಿವಿ 55 ಇಂಚಿಂದು ಹೋಯ್ತು, MI TV display ಹೋಗ್ಬಿಟ್ಟದು.
ಹಾಕೊಡ್ತಾರೇನೋ?
ನನ್ನ ಹೆಂಡ್ತಿನೇ ಹೊಡೆದಾಕಿರೋದು ಕೋಪ ಹತ್ತಿಸ್ಕೊಂಡು.
ಓಕೆ, ಸ್ನಾನ ಮಾಡ್ಕೊ ಬರ್ತೀನಿ.
ಹೋಗು.
ಓಕೆ.
ಪಪ್ಪ, happy new year.
ಹೋಗ್ಬೇಡ.
Happy New Year Yashu. Happy New Year.
Thank you, happy new year ನಿನ್ಗೂ.
ಇದೈತಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವಾಗಷ್ಟೇ ನಾನು ಸ್ನಾನ ಮಾಡಿ, ಪೂಜೆ ಮಾಡಿ, ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ ಗೈಸ್. ಹೊಸ ಬಟ್ಟೆ ಫುಲ್ ಗ್ರ್ಯಾಂಡ್ ಇಲ್ಲ, ಸಿಂಪಲ್.
ದಿನಕ್ಕೊಂದು ಬಟ್ಟೆ ಚೇಂಜ್ ಮಾಡ್ತಾರೆ.
ಹ್ಞೂ, ಮಾಡ್ಬಿಡ್ತೀನಿ.
ಜೀನ್ಸ್ ಹಾಕ್ಬಿಟ್ಟಿದ್ಯಾ?
<laughs> ಸೊ, ಇವತ್ತು ಹೊಸ ವರ್ಷ. ನಮ್ಮನೇಲಿ ನೆನ್ನೆ ನಾನು ಸಾಯಂಕಾಲನೇ ಕೇಕ್ ತೊಗೊಬಂದಿದ್ವಿ, ಬಟ್ ಕೇಕ್ ಕಟ್ ಮಾಡಲಿಲ್ಲ. ಯಾಕೆ?
ಯಾಕೆಂದ್ರೆ ಗೊತ್ತಿಲ್ಲ, ಮಲ್ಕೊಂಡ್ಬಿಟ್ಟಿದ್ದು.
ಏನಿಲ್ಲ, ನಮ್ಮ ಮನೆಯವ್ರು, ನಾನು ಎದ್ದೇಳಿಸ್ದೆ, ನಮ್ಮ ಮನೆಯವ್ರು ಎದ್ದೇಳಲಿಲ್ಲ, ಮತ್ತೆ ಎದ್ದೇಳಲಿಲ್ಲ.
ನಾನು ಕರೀಲೇ ಇಲ್ಲ, 11:30 ಗಂಟೆ ಎದ್ದಿದ್ದೆ ನಾನು.
ಹಾಂ. ಎದ್ದೇಳಿಸ್ದೆ, ಇವ್ರು ಎದ್ದೇಳಿಲ್ಲ, ನಾನು ನಿದ್ದೆ ಮಾಡಿದೆ ಅಷ್ಟೇ. ಈಗ ಕಟ್ ಮಾಡ್ತೀವಿ ಗೈಸ್. ಇವತ್ತು ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಸಾಂಬಾರ್, ಆಮೇಲೆ ಪ್ರಾನ್ಸ್, ಆಮೇಲೆ ಪಾಯಸ ಇಷ್ಟು ಮಾಡ್ತಾಯಿದ್ದೀನಿ. ಸೊ ಅಣ್ಣ, happy new year. Happy.
ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ, ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಅದೇ ತುಂಬ ಇಂಪಾರ್ಟೆಂಟ್. ಸೊ ನಮ್ಮದು ಒಂದಷ್ಟು ಗೋಲ್ಸ್ ಇದೆ ಈ ವರ್ಷ, ನೆಕ್ಸ್ಟ್ ಹಂಗೆ ರಿವೀಲ್ ಮಾಡ್ತೀನಿ. ಸದ್ಯಕ್ಕೆ ಪೂಜೆ ಎಲ್ಲ ಆಗಿದೆ. ನಮ್ಮತ್ತೆ ಮಾಡಿರುವಂಥ ಟೇಸ್ಟಿ ಟೇಸ್ಟ್ ಬಿರಿಯಾನಿ ತಿನ್ಕೊಬರೋಣ ಬನ್ನಿ. ನಮ್ಮತ್ತೆ ಮಾಡಿರೋದು ಬಿರಿಯಾನಿ.
ನಾಟಿ ಕೋಳಿ ಸಾರು.
ನೋಡಿ, ನಾಟಿ ಕೋಳಿ ಸಾರು ರೆಡಿ, ಬಿಸಿ. ಸೊ ಅಷ್ಟೇ ಗೈಸ್, ನಾನು ಪಾಯಸ ಮಾಡ್ತೀನಿ ಇವಾಗ, ಸಬ್ಬಕ್ಕಿ ಪಾಯಸ. ಸ್ವೀಟ್ ಏನಾದ್ರು ಮಾಡೋಣ ಅಂತ ಅಷ್ಟೇ.
ನಾನು ಹೊಸದು.
ಮತ್ತು ಅದು ಹೊಸ ನೈಟಿ. ಯಶ್ ಫ್ಯಾಷನ್ದು. ಸೇಮ್ ಬೇಕು ಅಂದರೆ ಹೇಳಿ, ಸಿಗುತ್ತೆ.
ಚೆನ್ನಾಗೈತೆ.
ಕಾಸ್ಟ್ಲಿ ಕಾಸ್ಟ್ಲಿ ನೈಟಿ ಕೊಡ್ತೀವಿ ನಾವು ಮತ್ತೆ, ಅಲ್ವಮ್ಮ?
ಹೌದು, 1300 ರೂಪಾಯಿ. ಎರಡು ನೈಟಿ ತಂದು ಕೊಟ್ಲು ಹೊಸ ವರ್ಷಕ್ಕೆ.
<laughs> ನಮ್ಮ ಅತ್ತೆ ಮನೇಲಿ ನೈಟಿನೇ ಹಾಕೊಳ್ಳೋದು. ಇನ್ನೇನು ನಮ್ಮ ಅತ್ತೆ ಬರ್ತಡೇ ಬೇರೆ ಬಂತು ಅಲ್ವಮ್ಮ? ಸುಬ್ಬಣ್ಣ.
ಪಟಾಕಿ ಅಲ್ಲ ಅದು, ಪಟಾಕಿ ಅಲ್ಲ, ಪಟಾಕಿ ಅಲ್ಲ.
Happy birthday to you.
ಬೇರೆ ಇಟ್ಕೋ.
ಇಟ್ಕೊಳ್ಳಿ ಅಮ್ಮ.
ಇಟ್ಕೋ, ಕೈ ಇಟ್ಕೋ.
Happy New Year.
Happy New Year.
ಕಾಕು ಚುಬ್ಬುಗೆ ಚೂಲು.
ಹೊಸ ವರ್ಷ.
Happy New Year. ಈ ವರ್ಷ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ನಾನು ಹೊಟ್ಟೆಗೆ.
ನನ್ನ ಸೊಸೆಗೆ.
Happy New Year. ಈ ವರ್ಷ ಆದ್ರೂ ನಾನು ಎಲ್ರಿಗೂ ಹುಚ್ಚು ಬಿಡ್ಲಿ, ಆ ದೇವರ ಪ್ರಾರ್ಥನೆ ಮಾಡ್ಕೊತೀನಿ. ಹ್ಯಾಪಿ ನ್ಯೂ ಇಯರ್ ಮಗನೇ.
Happy New Year.
New Year.
Happy Happy new year.
ಇರ್ರಿ ಇರ್ರಿ.
ಎಲ್ಲಾರು ತಿನ್ನಿಸ್ತೀನಿ, ನಮ್ಮ ಚುಬ್ಬುಗೆ ತಿನ್ಸು. Happy new year Chubbu.
Happy New Year.
Thank you.
ದಮ್ಮನ್ ಬಿಡ್ತದೆ ಮಡ್ಗದೆ.
ಇಟ್ಕೊಬಿಡಮ್ಮ, ಸಾವು ಬಿಟ್ಬಿಡ್ತೀನಿ ನಿಂಗೆ, ಬಾಮ್ಮ. ಹೊಸ ವರ್ಷ.
ಒಳ್ಳೇದಾಗ್ಲಿ, ನಿನ್ ನೆನ್ಸ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಲಿ, ಎಲ್ಲ ಕೊಡ್ಲಿ ಭಗವಂತ.
ಅಮ್ಮ, ಒಂದು ಫ್ಯಾಕ್ಟ್ರಿ ನೆನ್ಸ್ಕೊಳಮ್ಮ, ಒಂದು ಫ್ಯಾಕ್ಟ್ರಿ.
ಕೊಟ್ಟೆ ಬಿಡು ಭಗವಂತ.
ನಂದು ನಂದು ನನ್ನ ಗಂಡಂದು ಒಂದೇ ಈ ಸರಿ ಬಕೆಟ್ ಲಿಸ್ಟಲ್ಲಿ ಏನು?
ಏನು ಹೇಳ್ಬಾರ್ದು, ಎಲ್ಲ ಸೀಕ್ರೆಟ್.
ಹೇಳ್ಬಾರ್ದಂತೆ ಗೈಸ್. ಆಯಿತು, ಓಕೆ, ಡನ್. ಆದ್ಮೇಲೆ ಹೇಳ್ತೀನಿ.
ಸುಬ್ಬು ಬೆಳಗ್ಗೆ ಎದ್ದ ತಕ್ಷಣನೇ ಕೇಳ್ದ, ಅಮ್ಮ ಚೂಲು ಕೇಕು ಕೊಲೋ.
ನೋಡ, ಎಲ್ಲ ಸುತ್ತ.
ಸುತ್ತ ಇರೋ ಹೂವು ತಿಂತವನು.
ಸಾಕು ಬಿಡ ತುಬ್ಬು.
ಅಚ್ಚೆ ಅಚ್ಚೆ ಖಾಲಿ.
ಎದುರ್ಸ್ಕೊಂಡು ತಿನ್ನು.
ಸೊ ಫ್ರೆಂಡ್ಸ್, welcome back. ಇವಾಗ ನಾನು ಶಾಪ್ಗೆ ಹೊರಡ್ತಾ ಇದ್ದೀನಿ. ಎಲ್ಲ ಆಯಿತು, ರುಟೀನ್ ಮುಗೀತು. ಮನೇಲಿ ಅಡುಗೆ ಎಲ್ಲ ಮಾಡಿ, ಸಾಂಬಾರು ಮುದ್ದೆ ಎಲ್ಲ ಮಾಡಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ನಮ್ಮ ಅತ್ತೆ ಮಾವ ಯಶು ಮೂರು ಜನ ಇರ್ತಾರೆ. ಮೇ ಬಿ ಯಶು ಬರ್ತಾನೋ ಇಲ್ವೋ ಗೊತ್ತಿಲ್ಲ, ಬಟ್ ಇರ್ತಾನೆ. ಸೊ ನಾಳೆಯಿಂದ ಸ್ಕೂಲ್ ಅವನಿಗೆ. What sir Chubbu sir. So ಅದಕ್ಕೆ ಎಲ್ಲ ಮಾಡಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಪಾಯಸ ಕೂಡ ಮಾಡಿದ್ದೆ. ಸೊ ಇದರಲ್ಲಿ ಅರ್ಧದಷ್ಟು ನಮ್ಮ ಸ್ಟಾಫ್ಗೆ ಅಂತ ತೊಗೊಂಡಿದ್ದೀನಿ, ನ್ಯೂ ಇಯರ್ ಅಲ್ವಾ, ಸ್ವೀಟ್ ಕೊಡೋಣ ಅಂತ. ಸೊ ತಗೊಂಡು ಇವಾಗ ಶಾಪ್ ಕೊಡ್ತಾಯಿದ್ದೀವಿ. ಮೂವಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಹೊಸ ವರ್ಷದಿಂದ ನಾವು ಒಂದಷ್ಟು ಶಾಪಲ್ಲಿ ಚೇಂಜಸ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ಅದ್ರ ಮೇಲೆ ವರ್ಕ್ ಮಾಡೋದ್ರಿಂದ ಮೂವಿ ಕನ್ಫರ್ಮ್ ಇಲ್ಲ, ನೋಡೋಣ ಅಷ್ಟೇ. ಸೊ ಇವಾಗ ಶಾಪ್ಗೆ ಹೋಗಿ ಆಮೇಲೆ vlog ಕಂಟಿನ್ಯೂ ಮಾಡ್ತೀನಿ. ಇವತ್ತು ಶಾಪ್ ಟೂರ್ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಮಾಡಿದರೆ ಅದನ್ನು ನಿಮಗೆ ನಾಳೆನೇ ಶೇರ್ ಮಾಡ್ತೀನಿ. ಈ vlog ಬರೋಕ್ಕೆ ಒಂದು ವೀಕ್ ಮುಂಚೆನೇ ಬಂದ್ಬಿಟ್ಟಿರುತ್ತೆ ಅದು. ಸೊ ನೋಡಿರ್ತೀರ. ಸೊ ಅಷ್ಟೇ, ಬನ್ನಿ ಹೋಗೋಣ. ದೇವ್ರ ಪೂಜೆ ಎಲ್ಲ ಆಗಿದೆ. ಶಾಪ್ಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ರುಟೀನ್ ಕಂಟಿನ್ಯೂ ಮಾಡಬೇಕು. ಚಲೋ. ಇನ್ನು ನ್ಯೂ ಇಯರ್ ಅಂತ ಶಾಪ್ನ ಹಾಫ್ ಡೇ ಅಷ್ಟೇ ಓಪನ್ ಮಾಡಿ ಆಮೇಲೆ ಮನೆಗೆ ಬಂದುಬಿಟ್ವಿ. ಯಾಕಂದರೆ ಸ್ವಲ್ಪ ನ್ಯೂ ಇಯರ್ ಮನೇಲೂ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡೋಣ ಅಂತ. ಸೊ ನಾನು ಬೆಳಗ್ಗೆನೇ ಹೇಳ್ದಂಗೆ ಪ್ರಾನ್ಸ್ ಕೂಡ ತಗೊಬಿಟ್ಟು ಬಂದಿದ್ದರು. ಸೊ ಅದ್ರದ್ದು ತವಾ ಫ್ರೈ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಪ್ರಾನ್ಸ್ ನೀಟಾಗೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಸ್ವಲ್ಪ ಅಂದರೆ ಅದರಲ್ಲಿರುವಂಥ ಮಾಯ್ಶ್ಚರ್ನೆಸ್ನೆಲ್ಲ, ಅಂದರೆ ಕಂಪ್ಲೀಟಾಗಿ ಹೋಗಲ್ಲ, ನೀರನ್ನೇ ಹಿಂಡಿ ತಗೋಬೇಕು. ಇದ್ರ ಜೊತೆಗೆ ಉಪ್ಪು, ಅರಿಶಿನ, ಅಚ್ಕಾರದ ಪುಡಿ, ಪೆಪ್ಪರ್ ಪೌಡರ್ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನನ್ನ ಹತ್ರ ನಿಂಬೆಹಣ್ಣು ಇರಲಿಲ್ಲ. ಸೊ ಅದ್ರ ಬದಲಾಗಿ ಒಂದು 2 ಟೀ ಸ್ಪೂನಷ್ಟು ವಿನೆಗರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ 2 ಟೀ ಸ್ಪೂನಷ್ಟು ವಿನೆಗರ್ ಹಾಕ್ಕೋಬೋದು, ಆರ್ ಅದರ್ವೈಸ್ ನಿಂಬೆಹಣ್ಣಿದ್ದರೆ ಒಂದು ಪೂರ್ತಿ ನಿಂಬೆಹಣ್ಣು ಹಾಕ್ಕೊಳ್ಳಿ. ಇದಕ್ಕೆಲ್ಲ ಹುಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಪ್ರಾನ್ಸ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಬೇಕು. ನಂಗೆ ಅವತ್ತು ತುಂಬ ಟೈಮ್ ಇದ್ದಿದ್ದರಿಂದ ಸ್ವಲ್ಪ ಜಾಸ್ತಿನೇ ಮ್ಯಾರಿನೇಟ್ ಮಾಡೋದಕ್ಕೆ ರೆಫ್ರಿಜಿರೇಟರಲ್ಲಿ ಇಟ್ಟಿದ್ದೆ. ಸೊ ಅದು ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು. ಅದಾದಮೇಲೆ ನಾನು ನೈಟ್ ಟೈಮ್ ಮಾಡ್ತಾಯಿದ್ದೀನಿ. ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ. ನಾನಿದು ತವಾ ಫ್ರೈಗಳು ಮಾಡೋದಕ್ಕೆ ಅಂತಲೇ ಈ ತವಾ ಇಟ್ಕೊಂಡಿದ್ದೀನಿ. ಸೊ ಇದು ಜಾಸ್ತಿ ದಪ್ಪ ತಳದಿರೋದ್ರಿಂದ ಫ್ರೈಗಳು ತುಂಬ ಚೆನ್ನಾಗಾಗುತ್ತೆ. ಯೂಶ್ವಲ್ ಪ್ಯಾನಲ್ಲಿ ಮಾಡೋದಕ್ಕಿಂತ ತವಾ ಫ್ರೈಗಳು ತುಂಬ ಟೇಸ್ಟಿಯಾಗುತ್ತೆ. ಟ್ರೈ ಮಾಡಿ ನೋಡಿ.
ಇದಕ್ಕೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋಂಥ ಪ್ರಾನ್ಸ್ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅವಶ್ಯಕತೆ ಇದ್ದರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅವಾಗವಾಗ ಕೈ ಆಡಿಸ್ಕೊತಾ ಇರಬೇಕು. ಇಲ್ಲಾಂದರೆ ಅದು ಒಂದೇ ಸರಿ ಒಂದೇ ತಳದ ಹತ್ಬಿಡುತ್ತೆ ಅದೂ ಕೂಡ. ಹಾಗೆ ಇದು ಪ್ರಾನ್ಸ್ ಕುಕ್ ಆಗ್ತಾ ಆಗ್ತಾ ರೌಂಡ್ ಶೇಪ್ ಬರುತ್ತೆ, ಜೊತೆಗೆ ಹಾರ್ಡ್ ಆಗ್ತಾ ಹೋಗುತ್ತೆ. ನಾವು ಎಷ್ಟು ಕುಕ್ ಮಾಡ್ತೀವೋ ಅಷ್ಟು ಹದವಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುಳಿ ಎಲ್ಲ ಹಾಕಿರೋದ್ರಿಂದ ಟ್ಯಾಂಗಿಯಾಗಿ ಖಾರ ಖಾರವಾಗಿ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಪ್ರಾನ್ಸ್ ತುಂಬ ಇಷ್ಟ. ಅವಾಗವಾಗ ಸ್ವಲ್ಪ ಸ್ವಲ್ಪನೇ ಪ್ರಾನ್ಸ್ ತೊಗೊಬರ್ತಾ ಇರ್ತಾರೆ. ಅವರೊಬ್ಬರೇ ತಿನ್ನೋದು, ನಾನು ತಿನ್ನಲ್ಲ, ಸುಬ್ಬುನೂ ತಿನ್ನಲ್ಲ, ನಮ್ಮ ಮಾವ ತಿಂತಾರೆ. ಬಟ್ ಇವಾಗ ಅವರು ಎಲ್ಲ ಫುಡ್ಡು ಅವಾಯ್ಡ್ ಮಾಡ್ತಾಯಿರೋದ್ರಿಂದ ಜಸ್ಟು ಫಿಶ್ ಮಾತ್ರ. ಪ್ರಾನ್ಸು ತಿನ್ಬೋದು, ಅದು ಸೀ ಫುಡ್ಡೇ. ಬಟ್ ಅವರು ಪ್ರಾನ್ಸ್ ಅವಾಯ್ಡ್ ಮಾಡ್ತಾರೆ, ಹೀಟ್ ಜಾಸ್ತಿ ಆಗುತ್ತೆ ಅಂತ. ಸೊ ಬರೀ ಫಿಶ್ ಮಾತ್ರ ಕೊಡ್ತಾಯಿದ್ದೀವಿ. ಅದು ಹೀಟೇ, ಬಟ್ ಫಿಶ್ ಬಿಟ್ಟು ಇನ್ನೇನು ತಿನ್ನೋಂಗಿಲ್ಲ ಅಷ್ಟೇ. ಸೊ ಇಲ್ಲಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಈ ಥರ ರೌಂಡ್ ಶೇಪ್ ಬರುತ್ತೆ, ಜೊತೆಗೆ ಸ್ವಲ್ಪ ಹಾರ್ಡಾಗುತ್ತೆ. ನಾವು ಮುಟ್ಟಿ ನೋಡಿದಾಗ ಫೀಲ್ ಆಗುತ್ತೆ ಬೆಂದಿದೆಯೋ ಇಲ್ವೋ ಅಂತ. ಸೊ ಅದಾದಮೇಲೆ ನಾವು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ರೆ ಪ್ರಾನ್ಸ್ ತವಾ ಫ್ರೈ ರೆಡಿ ಆಗುತ್ತೆ. Simple recipe. ನಾನು ಇದೇ ಥರ ಎಗ್ ತವಾ ಫ್ರೈ, ಚಿಕನ್ ತವಾ ಫ್ರೈ ಎಲ್ಲ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ರೆಸಿಪಿ ಇಷ್ಟ ಆಗಿದ್ದರೆ, vlog ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for.